ಅರ್ಧ ದಿನಗಳು ಆಫೀಸ್ ಇಲ್ಲ, ಕೆಲಸಗಳನ್ನ ಬಿಟ್ಟು ಹಾಸ್ಪಿಟ್ಲು ಸುತ್ತೋ ಕೆಲಸ. ಆಗಿರೋದೇ ಎಲ್ಲೋ, ಬ್ಯಾಂಡೇಜ್ ಹಾಕಿರೋದೇ ಎಲ್ಲೋ.
ರಾಂಗ್ ಮೂಮೆಂಟ್ ಆಗಬಾರ್ದು ಅಂತ ಅಷ್ಟೇ.
ಏನಿದು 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 ಕತೆ, ಏನಿದು ಕತೆ?
ಕೈ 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 ಅಂತರ್ಸ್ ಅಂತರ್ಸ್.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಇವತ್ತು ನಾನು ಚೆನ್ನಾಗಿದ್ದೀನಿ, ಬಟ್ ನಮ್ಮ ಪಾಪುಗೆ ಏಟಾಗಿದೆ. ಟೋ ಟೋಟಲಿ ಒಂಥರ ಹೆಕ್ಟಿಕ್ ಡೇ ಆಗಿಬಿಡ್ತು. ಅದು ಅದು ಬೆ ಮನೇಲಿ ಬೆಕ್ಕು ಸಾಕೊಂಡು ಬೆಳ ಬೆಳಿಗ್ಗೆ ಬೆಕ್ಕಿನ ಮುಖ ನೋಡ್ಕೊಂಡಿದ್ದೆ ಅನಿಸುತ್ತೆ. ಹೋಗಿದ್ದೇನೆ, ಸೋಫಾ ಕಾಲು ಹೊಡ್ಕೊಂಡು ಕಾಲು ಫ್ರ್ಯಾಕ್ಚರ್ ಆಗಿದೆ. ಅಲ್ಲಿ ಅವನನ್ನು ಕರ್ಕೊಂಡೋಗಿದ್ದೆ. ಅಲ್ಲಿ ಪಕ್ಕದಲ್ಲಿ ಇನ್ನೊಬ್ರು ಪಾಪ ಬಾತ್ರೂಮಲ್ಲಿ ಬಿದ್ದುಬಿಟ್ಟು ಬಂದವ್ರೆ, ಬುರುಡೆನೇ ಓಪನ್ ಆಗ್ಬಿಟ್ಟೈತೆ. ಯಪ್ಪಾ ದೇವ್ರೆ, ಅದು ನೋಡಿ ನನಗೆ ಶಾಕ್ ಆಗೋಯ್ತು. ಮನುಷ್ಯನ ಜೀವನ ಎಷ್ಟು ಅನಿರೀಕ್ಷಿತ ಅಂದರೆ, ಒಂದು ಸೆಕೆಂಡಿಗೆ ಏನು ಮಾಡ್ಕೊಂತೀವಿ ನಮಗೆ ನಾವು ಅನ್ನೋದೇ ನಮಗೆ ಗೊತ್ತಾಗಲ್ಲ. ಒಂದು ಸೆಕೆಂಡಿಗೆ ಅಷ್ಟೇ. ಬರೀ ಸೋಫಾಗೆ ಹೋಗಿ ಕಾಲು ಹೊಡೆದವನೇ ಕಾಲು ಫ್ರ್ಯಾಕ್ಚರ್ ಆಗೈತೆ. ಆಯಮ್ಮ ಬರೀ ಬಾತ್ರೂಮ್ಗೆ ಹೋಗ್ಬಿಟ್ಟು ಒಳಗಡೆ ಹೋಗಿ ಬಿದ್ದುಬಿಟ್ಟು ಅವರು ಬುರುಡೆ ಹೊಡ್ಕೊಂಡಿದ್ದಾರೆ. ಯಪ್ಪ, ಅದು ಎಷ್ಟು ರಕ್ತ ಸೋರ್ತಿತ್ತು. ಬುರುಡೆನೆಲ್ಲನೂ ಶೇವ್ ಮಾಡಿಬಿಟ್ಟು ತೆಗೆದು ಅಲ್ಲಿ ಹೊಲ್ಗೆ ಹಾಕ್ತಾಯಿದ್ರು. ಅದು ನೋಡಿ ನನ್ಗೆ ತಲೆ ಕೆಟ್ಟೋಗ್ಬಿಡ್ತು. ಹಾಸ್ಪಿಟ್ಲಿಗೆ ಹೋದರೆ ಎಂತೆಂಥ ಇದೇನು ಹೇಳ್ತಾರೆ ಸ್ಟೋರಿಗಳಿರ್ತವೆ ಅಂದರೆ ಅದನ್ನ ನೋಡೋದಕ್ಕೆ ಭಯ ಆಗ್ಬಿಡುತ್ತೆ.
ಈ ಕಡೆ ಒಂದು ಕೈ.
ಕಾಲು ಫ್ರ್ಯಾಕ್ಚರ್ ಆಯಿತು ಅಂತ ಹೇಳಿದ ತಕ್ಷಣ ನಂಗೆ ಟೆನ್ಷನ್ ಆಗೋಯ್ತು. ಯಪ್ಪ, ನಾನು ಇಷ್ಟು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀನಿ, ಅದರಲ್ಲೂ ಇದೊಂದು ಬೇರೆ ಸಮಸ್ಯೆಯಾಗಿ ಉಟ್ಕೊಂತಲ್ಲಪ್ಪ ಅಂತ. ಪಕ್ಕದಲ್ಲಿ ಅವರು ನೋಡಿದ ತಕ್ಷಣ ಇನ್ನೂ ಜಾಸ್ತಿ ಟೆನ್ಷನ್ ಆಗೋಯ್ತು. ಯಪ್ಪ, ಯಾರೂ ಇಲ್ಲ ಪಾಪ, ಅವ್ರ ಗಂಡ ಇದ್ದಾರೆ, ಎಲ್ಲೋ ನೋಡ್ತಾ ನಿಂತಿದ್ದಾರೆ, ಅವ್ರಿಗೆ ಸಮಾಧಾನ ಮಾಡೋಕೆ ಯಾರೂ ಜೊತೆಗಿಲ್ಲ. ಯಮ್ಮ ಪಾಪ ಅದೆಷ್ಟು ನೋವು ಅನುಭವಿಸ್ಕೊಂಡು ತಲೆಗೆ ಆ stitches ಹಾಕಿಸ್ಕತ್ತಿತ್ತು ಅಂದರೆ ಅದನ್ನ ನೋಡಿ ಲೈಫಲ್ಲಿ ಯಾರಿಗೆ ಯಾರೂ ಆಗಲ್ಲ ಅನ್ನೋ ಥರ ಫೀಲ್ ಆಗ್ಬಿಡ್ತು ಕಣ್ರಿ. ನೋಡ್ರಿ, ಅವ್ರೊಬ್ಬರೇ ಯಾರಿಗೆ ಯಾರೂ ಆಗಲ್ಲ ಅನ್ನೋ ಥರ ಫೀಲ್ ಆಗ್ಬಿಡ್ತು ನನಗೆ. ಚಿಕ್ಕ ಹೆಂಗೆ ಮಾಡ್ಕೊಂಡೆ ನೋಡು, ನಿಧಾನಕ್ಕೆ ಓಡಾಡೋಕ್ಕೇನೋ ನಿನಗೆ ಕಷ್ಟನಾ?
ನನಗೂ ನಿಂತ ಇವರು.
ಹ್ಞೂ ಮೇಡಮ್, ಎಷ್ಟು ದಿವಸ ಹಿಂಗೆ ಇರಬೇಕು?
ಅದು ಮೂಳೆ ಕೂಡೋವರೆಗೂ ಇರಬೇಕಮ್ಮ. ಅದು ಮೂಳೆ ಮುರಿದೇ ಹೋಗೈತೆ, ಅರ್ಧ ಕಟ್ಟಾಗೈತೆ ಪೂರ್ತಿ.
ಅಕ್ಕ ಅಕ್ಕ ಎಳಿಬಿಡಿ ಅಕ್ಕ, ಬೆಳ್ಳದು.
ಅಕ್ಕ ಅಲ್ಲ ಕಣೋ, ಡಾಕ್ಟ್ರು.
ಡಾಕ್ಟರ್ ಎಳಿಬಿಡಿ ಪ್ಲೀಸ್.
ಅದು ಟೈಟಾಗಿ ಕುತ್ಕೋಬೇಕು, ಇಲ್ಲಾಂದ್ರೆ ಅದು ಹೆಂಗೆಂಗೋ ಕುಡ್ಕೊಳ್ಳುತ್ತೆ. ಆಮೇಲೆ ಬೆಲ್ಟ್ ಹಿಂಗಾಗುತ್ತೆ ನಿಂದು,
ಹ್ಞೂ ಮತ್ತೆ
ಅಯ್ಯೋ ಹೆಂಗೆ ಮಾಡ್ಬೇಕು?
ಹೆಂಗೆ ಬೇಕು ಹಂಗಾಗುತ್ತೆ ನೋಡು.
ಹ್ಞೂ
ಹ್ಞೂ ಕೂರಿಸ್ತಾರೆ
ಸುಮ್ಮನೆ ಸೋಫಾಗೆ ಹಿಂಗೆ ಹಿಂಗೆ ಮಾಡಿರೋದಷ್ಟೇ.
ಅಕ್ಕ. ಬೆಳ್ಳು ಸೈಡಿಗೆ ಬಂದ್ಬಿಟ್ಟಿತ್ತು ಮೇಲೆ.
ಅದು ಮೂಳೆ ಮೂಳೆ ಮುರಿದೋಗೈತೆ, ಸಣ್ಣ ಮೂಳೆ.
ಆ ಬೆರಳು ಮೊದಲೇನೆ ವಕ್ರ ಪಕ್ರವಾಗಿದ್ದಾವೆ, ಅದರಲ್ಲಿ ಮೂಳೆನೂ ಮುರ್ಕ.
ಪಾಪ ಸೈಡಲ್ಲಿ ಅಳ್ತಾ ಇದ್ದಿದ್ದು ನೋಡಿ ನಾನು, ತಡೀರಿ ಒಂಚೂರು ಅದು ಹೆಂಗಾಗಿದೆ ಅಂತ ನಿಮಗೆ ನಾನು ವೀಡಿಯೋ ಮಾಡಿಬಿಟ್ಟು ತೋರಿಸ್ತೀನಿ ಅಂತ ತೆಗೆದು ತೋರಿಸ್ದೆ. ಪಾಪ ಅವಮ್ಮ ಹಾಗೆ ಕಣ್ಣಲ್ಲಿ ಹಿಂಗೆ ಕರ್ಚೀಫ್ ಮುಚ್ಕೊಂಡು ಅಳ್ತಾಯಿದ್ರು ನೋಡಿ, ಹೊಟ್ಟೆ ಎಲ್ಲ ಉರ್ದೋಗ್ಬಿಡ್ತು.
ಕೂತ್ಕೊಂಡು ಆಟ ಆಡ್ಬೇಡ, ಸುಮ್ಮನಿರು, ಐ ಸುಮ್ಮನಿರು. ಸೋಫಾಗೆ ಬಂದು ಕುತ್ಕೊಂಡ್ಬಿಟ್ಟು ಆರ್ಯನ್ನು ವೀಲ್ ಚೇರ್ ಮೇಲೆ ಕೂತ್ಕೊಂಡು ಕಾಲೇಟ್ ಮಾಡ್ಕೊಂಡವನೆ, ಬೆರಳೇಟ್ ಮಾಡ್ಕೊಂಡವನೆ.
ಬೆಳ್ಳು
ಇರೋ ಸಮಸ್ಯೆಗಳ ಮಧ್ಯೆ ಇಲ್ಲೊಂದು ಸಮಸ್ಯೆನ ಸೃಷ್ಟಿ ಮಾಡಿದ್ದಾನೆ. ಏನದು? ಹ್ಞೂ, ಇದರಲ್ಲಿ ಬೇರೆ ಇದು. ನಾಚಿಕೆ ಆಗಲ್ವ ನಿನಗೆ? ಎಕ್ಸಾಮ್ ಟೈಮಲ್ಲಿ ಈ ಥರ ಮಾಡ್ಕೊಳ್ತೀಯಲ್ಲ.
ಎಕ್ಸಾಮ್ ಬರೀ ಕೈ ಏನಾಗಿಲ್ಲ ಮಾ.
ಎಕ್ಸಾಮ್ ಬರೆಯೋಗ ಹ್ಞೂ ಇದನ್ನು ಮಾಡ್ಕೊಬಾರ್ದು. ಇವೆಲ್ಲನೂ ಟ್ರೀಟ್ಮೆಂಟ್ ತಗೊಳ್ಳೋದು ಇವೆಲ್ಲ ಸುಮ್ಮನೆ ತಲೆಬಿಸಿ ಕೆಲಸಗಳು, ಇಂಥವನ್ನೆಲ್ಲ ಮಾಡ್ಕೊಬಾರ್ದು.
ಬೇಕಮ್ಮ.
ಹುಷಾರಾಗಿ ಓಡಾಡ್ಬೇಕು ನೋಡೋರು. ಸುಮ್ಮನೆ ಜಸ್ಟ್ ಬಾತ್ರೂಮಲ್ಲಿ ಬಿದ್ದಿರೋದು ಅಷ್ಟೇನೆ.
ಹ್ಞೂ
ಹೆಂಗಾಗಿದೆ ಅಂತ ಇಡೀ ಸ್ಕಲ್ಲು ಒಳಗಡೆನೆ ಹಂಗೆ ಕಿತ್ಕೊಂಡು ಹೋಗ್ಬಿಟ್ಟೈತೆ.
ಅದು ಶಾರ್ಪ್ ಆಗಿ ಹೊಡೆದವ್ರು, ಅದಕ್ಕೆ ಹಂಗಾಗಿದೆ. ಫ್ಲ್ಯಾಟಿಗೆ ಬಿದ್ದರೆ ಸ್ಕಲ್ ಓಪನ್ ಆಗುತ್ತೆ, ಇದು ಸ್ಕ್ಯಾಲ್ಪ್ ಥರ ಕಟ್ಟಾಗುತ್ತೆ ಅಷ್ಟೇ ಸ್ಕಲ್.
ಅರ್ಧ ದಿನಗಳು ಆಫೀಸ್ ಇಲ್ಲ, ಕೆಲಸಗಳನ್ನ ಬಿಟ್ಟು ಹಾಸ್ಪಿಟ್ಲು ಸುತ್ತೋ ಕೆಲಸ. ಆಗಿರೋದೇ ಎಲ್ಲೋ, ಬ್ಯಾಂಡೇಜ್ ಹಾಕಿರೋದೇ ಎಲ್ಲೋ.
ಆ ಮೂಮೆಂಟ್ ಆಗಬಾರ್ದು ಅಂತ ಅಷ್ಟೇ.
ಏನಿದು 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 ಕತೆ, ಏನಿದು ಕತೆ?
ಕೈ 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 ಅಂತ ಅಂತ
ಏ ಬಾಯ್ ಮುಚ್ಚಂಗ್ ಕೂತ್ಕ. ಅಯ್ಯೋ ಎದ್ರೆ ಬಿಟ್ಟೆ ನಾನು ಏನಪ್ಪ ಅಂತ. ಅರ್ಧಂಬರ್ಧ ಮಾಡ್ಬಿಟ್ಟು ಕಟ್ ಮಾಡ್ದಲೆ ಸರಿಯಾಗಿ ಹಂಗೆ ಇಟ್ಟವ್ರೆ. ತೋರ್ಸು ಇಲ್ಲಿ, ತೋರ್ಸು ಇಲ್ಲಿ ಹೆಂಗ್ ಮಾಡೋರೆ ನೋಡಿ ಇಲ್ಲಿ. ಚಪ್ಪಲಿನ ಕೈಲಿ ಇಟ್ಕೊಂಡು ಓಡಾಡ್ತಾ ಇದೀವಿ ನಾವು. ಸ್ಕೂಲ್ಗೆ ಹೋಗಿಲ್ಲ ಇವತ್ತು, ನನ್ನ ಆಫೀಸ್ ಕೆಲಸನೂ ಹೋಯ್ತು, ಅವನ ಸ್ಕೂಲು ಹೋಯ್ತು. ಅವ್ರ ಟೀಚರ್ ನೋಡಿ ತೂ ಅಂತ ಹೋಗಿದ್ದಾರೆ, ನಾಚಿಕೆ ಆಗಲ್ವಾ ಅಂತ. ಜಸ್ಟ್ ಬರೀ ಸೋಫಾಗೆ ಟಚ್ ಕೊಟ್ಟಿರೋದು ಅಷ್ಟೇನೆ, ಸೋಫಾಗೆ ಟಚ್ ಕೊಟ್ಟು ಹಿಂಗಾಗಿದೆ. ಇಲ್ಲಿ ಬಂದು ಆಸ್ಪತ್ರೆಯಲ್ಲಿ ಕಾಯುವ ಕೆಲಸ.
ಕೊಡಿ ಅಂದ್ರೆ ಅದೇ.
ಸಿದ್ಧಾರ್ಥ ನಗರ ಅಲ್ಲಿ ಮಣಿಷ್ನಳ್ಳಿ ಹತ್ರ.
ವಿಜಯನಗರ ಮೇಲೆ, ವಿಜಯನಗರ ಮೇಲೆ.
ಅಲ್ಲ, ಅದೇ ಮಣಿಷ್ನಳ್ಳಿ ಹತ್ರ. ಹ್ಞೂ.
ನಾವು ಒಂದ್ಸರಿ ಹಾಸ್ಪಿಟ್ಲ್ ಒಳಗಡೆ ಹೋದರೆ ಮಾತ್ರ ಗೊತ್ತಾಗೋದು ನಮ್ಮ ಜೊತೆ ಯಾರು ಇರ್ತಾರೆ ಯಾರಿರಲ್ಲ, ನಮ್ಮ ನೋವನ್ನ ಯಾರು ತಗೋತಾರೆ. ನಾವು ನಮ್ಮದು ತಮ್ಮದು ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಹೋರಾಟ ಮಾಡಿ ಅವ್ರುಗಳಿಗೋಸ್ಕರ ನಮ್ಮ ಜೀವನೇ ತ್ಯಾಗ ಮಾಡಿರ್ತೀವಿ. ಅಲ್ಲಿ ನೋವು ತಗೊಳ್ಳೋದಕ್ಕೆ ಸಾಧ್ಯನಾ? ಅಲ್ಲಿ ನೋವನ್ನ ನಾವೇ ಅನುಭವಿಸ್ಬೇಕು. ಆ್ಯಂಡ್ ಆ ಕಷ್ಟಗಳು ಅದನ್ನು ಹೇಳ್ಬಾರ್ದು, ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ ಆ ನೋವು, ಆ ಟೆನ್ಷನ್ಗಳು. ಅಲ್ಲಿ ಒಳಗಡೆಗೆ ಹೋದಾಗ ಅಯ್ಯೋ ಯಾರು ಇಲ್ಲದೆ ಇದ್ದಾಗ ಅಯ್ಯೋ ಭಗವಂತ ಬೇಡ ಕಣಪ್ಪ, ಯಾರಿಗೂ ಈ ಶಿಕ್ಷೆ ಕೊಡಬೇಡ.
ನನ್ನ ಫಸ್ಟ್ ಪ್ರಿಫರೆನ್ಸು ನಮ್ಮ ಹಾಸನದ ಗೌರ್ಮೆಂಟ್ ಹಾಸ್ಪಿಟ್ಲ್, because ನಾನು ಹೋಗಿದ್ದು ಅಲ್ಲೇ. ಯಾಕೆ ಅಂತಂದರೆ ಕಾಯಿಲೆ ದೊಡ್ಡದಿರಲಿ ಸಣ್ಣದಿರಲಿ ಮೊದಲು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಸ್ವಲ್ಪ ಸಣ್ಣದ್ರಲ್ಲಿ ಇತ್ತು ಅಂದರೆ ಸ್ವಲ್ಪ ಕಮ್ಮಿ ದುಡ್ಡಲ್ಲಾಗತ್ತೆ. ಜಾಸ್ತಿ ದೊಡ್ಡದಿತ್ತು ಅಂದರೆ ಅಟ್ಲೀಸ್ಟ್ ಕಾಯಿಲೆ ಯಾವುದು ಅಂತ ಗುರುತಿಸಿ ನಿಮ್ಗೆ ಆದಷ್ಟು ಕಡಿಮೆ ದುಡ್ಡಿನಲ್ಲೇ ಆಗುತ್ತೆ. ದುಡ್ಡೇ ಇಲ್ಲ ಅಂತೇನಿಲ್ಲ, ಫ್ರೀ ಅಂತೂ ಆಗಲ್ಲ, ಹಾಫ್ ಆಗತ್ತೆ ಅಷ್ಟೇ, ಅರ್ಧ ದುಡ್ಡಾಗತ್ತೆ. ಆ್ಯಂಡ್ ಗೌರ್ಮೆಂಟ್ ಹಾಸ್ಪಿಟ್ಲು ಅಷ್ಟೊಂದು ಅಯ್ಯೋ ಬೇಡವೇ ಬೇಡ ಅನ್ನೋ ಥರ ಮೂಗು ಮುರಿತಾರೆ ಜನ. ಆದರೆ ಅದೇನು ಅಷ್ಟೊಂದು ಕಷ್ಟ ಏನಲ್ಲ. ನೀವು ಹೋಗಿ ಒಂದ್ಸರಿ ನಿಮ್ಮ ಕಾಯಿಲೆ ಏನು ಅಂತ ಗುರ್ತಿಸ್ಕೊಂಡು ನಿಮಗೆ ಕಂಫರ್ಟೇಬಲ್ ಅನಿಸಿಲ್ಲ ಅಂತಂದರೆ ಬೇಕಾದ್ರೆ ನೀವು ಪ್ರೈವೇಟಿಗೆ ಹೋಗ್ಬೋದು. ಅಲ್ಲಿ ಯಾವುದೋ ಸಂಘ ಸಂಸ್ಥೆಯಿಂದ ಊಟ ಕೊಡ್ತಾಯಿದ್ರು. ಊಟ ನೋಡೋಣ, ನಾನು ಸ್ವಲ್ಪ ಹೊತ್ತು ನೋಡಿ ವೆಯ್ಟ್ ಮಾಡ್ತಾ ಇದ್ದೆ, ನೋಡೋಣ ಅಂತ ಹೇಳ್ಬಿಟ್ಟು ನಾನು ಹೋಗಿ ಇಸ್ಕೊಂಡೆ. ಊಟ ಅಲ್ವಾ, ಇಸ್ಕೊಂಡೆ. ಹೆಂಗಿದ್ರು ಕೊಡ್ತಾಯಿದ್ರೆ, ನಾವು ತುಂಬ ಹೊತ್ತು ನಿಂತಿದ್ವಲ್ಲ, ಹೊಟ್ಟೆ ಹಸಿತಿತ್ತು ಅಂತ ಊಟ ಇಸ್ಕೊಂಡ್ರೆ ಅದ್ಮೇಲೆ ಗೊತ್ತಾಯ್ತಪ್ಪ ದೇವರೇ, ಊಟ ತಿನ್ನೋಕ್ಕಾಗ್ತಿಲ್ಲ, ತರಕಾರಿಗಳನ್ನ ತೊಳೆದಿಲ್ಲ, ಹಂಗಂಗೆ ಹಾಕ್ಬಿಟ್ಟಿದ್ದಾರೆ, ಕಲ್ಲು ಮಣ್ಣೆಲ್ಲ ಸಿಗ್ತಾಯಿದೆ. ದಯಮಾಡಿ ಫ್ರೀಯಾಗಿ ಕೊಡ್ತಾರೆ, ಕೊಡೋದು ಕೊಡ್ತೀರಾ, ಒಳ್ಳೆ ಊಟನೇ ಕೊಡ್ರಿ, ತಿನ್ನೋರು ಮನುಷ್ಯರಲ್ವ ನಿಮ್ಮ ಹಾಗೆ, ನೀವಾದರೆ ಆ ಊಟ ತಿನ್ಬಿಡ್ತೀರಾ, ಆದಷ್ಟು ಫ್ರೀಯಾಗಿ ಕೊಡ್ತೀವಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಆ ಊಟ ತಿನ್ನೋದಕ್ಕೆ ಹೋಗಲೇಬಾರ್ದು, ನಮ್ಮ ಆರೋಗ್ಯ ಹಾಳಾಗತ್ತೆ. ಚೆನ್ನಾಗಿರಲಿಲ್ಲ ಊಟ, ಮೈನಸ್. ಫೈನಲಿ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನೋಡಿ ಈ ಪರಿಸ್ಥಿತಿ ಆಯಿತು. ಒಂದು ಸಣ್ಣ ಬೇಜವಾಬ್ದಾರಿತನದಿಂದ ಈ ಪರಿಸ್ಥಿತಿ ಮಾಡ್ಕೊಂಡಿದ್ದಾನೆ. ವಿಡಿಯೋ ಇಷ್ಟ ಆಗಿದ್ರೆ ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.